ಗೈಸ್ ನಮಸ್ಕಾರ, ಎಲ್ಲರಿಗೂ ಸ್ವಾಗತ ಹೊಸ ವಿಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince loft YouTube channel. ದಿವಸ ಆಗೋಯ್ತು ವೀಡಿಯೋ ಬಿಟ್ಟು, ಹತ್ತತ್ರ ಒಂದು 13ರಿಂದ 14 ದಿವಸನೇ ಆಗೋಯ್ತು ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳಿದ್ದೆ ನಿಮಗೆ ನಮ್ಮ ಸೀಲ್ ಇದೆ, ನಾನು ಇನ್ಮೇಲಿಂದ ವೀಡಿಯೋ ಬಿಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಇನ್ನೊಂದು ಕೂಡ ಪ್ರಾಬ್ಲಮ್ ಆಗೋಯ್ತು, ಅದರಿಂದ ಇನ್ನೂ ವೀಡಿಯೋಸ್ ಬಿಡೋದು ಇದು ಡಿಲೇ ಆಗೋಯ್ತು. ಇವಾಗ ನೀವೇನು ನೋಡ್ತಾ ಇದ್ದೀರಾ ವೀಡಿಯೋ ಬಂದ್ಬಿಟ್ಟು, ಇದು ಬಂದ್ಬಿಟ್ಟು ನಾನು ಇನ್ಸ್ಟಾ 360ಲಿ ಮಾಡ್ತಾ ಇರೋದು. ಸೊ ನನಗೂ ವ್ಲಾಗಿಂಗ್ ಅಂದ್ಬಿಟ್ಟು ಒಂದು ಕ್ಯಾಮ್ರಾ ಇಸ್ಕೊಂಡಿದ್ದೆ, ಸೊ ಅದರಲ್ಲಿ ಮಾಡ್ತಾ ಇರೋದು ಇದು. ಯಾಕೆಂತಂದರೆ ನನ್ನ ಐಫೋನ್ ಬಂದ್ಬಿಟ್ಟು ಸ್ವಲ್ಪ ಕಾರಣದಿಂದ ಒಡೆದೋಯ್ತು, ಅದು ರಿಪ್ಲೇಸ್ ಮಾಡೋಷ್ಟು ಆಗಲ್ಲ, ಓಕೆನಾ. ಹೆವಿ ಕಾಸ್ಟ್ ಇದೆ ಅದು, ಸೊ ರಿಪ್ಲೇಸ್ ಎಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೊ ಇವಾಗ ಇನ್ಸ್ಟಾ 360ಲೇ ಮಾಡ್ತಾಯಿದ್ದೀನಿ. ಸೊ ಇವಾಗ ನಮ್ಮ ಅಕ್ಕಿನ ನಿಮ್ಗೆ ತೋರಿಸ್ತಾ ಇದ್ದೀನಿ, ಇಲ್ಲಿರೋ ಅಕ್ಕಿಗಳು. ಸೊ ಹಾಗೆ ಇವತ್ತಿನ ಇದರಲ್ಲಿ ನಾನು ಏನು ಹೇಳೋಕ್ಕೆ ಬಂದಿರೋದಂದರೆ, ನಮ್ಮದು ಸೀಲ್ ಫಸ್ಟ್ ಸೀಲ್ ಮುಗೀತು. ಸೊ ಫಸ್ಟ್ ಸೀಲ್ ಯಾವ ರೀತಿ ಆಯಿತು ಅದನ್ನ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೋಸ್ಕರ ಬಂದಿದ್ದೀನಿ, ಓಕೆನಾ. ಸೊ ಅಕ್ಕಿಗಳಿಗೆ ತುಂಬ ದಿವಸ ಆಯಿತು, ನಾನು ಇಲ್ಲಿ ಟೈಮೇ ಕೊಟ್ಟಿಲ್ಲ ಅಂದ್ಕೊಳ್ಳಿ, ಮೇವು ಹಾಕ್ಬಿಡ್ತಾಯಿದ್ದೆ, ಹೋಗ್ಬಿಡ್ತಾಯಿದ್ದೆ ಪಟ್ಟಂತ. ನೀರು ತೋರಿಸ್ಕೊಳ್ಳೋ ಸಂಜೆ ಬಂದು ತೋರಿಸ್ತಾಯಿದ್ದೆ, ಇಲ್ಲ ನೈಟ್ ಬಂದು ತೋರಿಸ್ತಿದ್ದೆ, ಆ ಥರ ಎಲ್ಲ ಆಗ್ತಾಯಿತ್ತು. ಸೊ ಅದರಿಂದ ಸ್ವಲ್ಪ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಲೇಬೇಕು ಇವತ್ತು ಅಂದ್ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಸೊ ಏನಾಯಿತು ನಮ್ಮ ಫಸ್ಟ್ ಸೀಲು ಅದೆಲ್ಲ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ನಮ್ಮ ಫಸ್ಟ್ ಸೀಲ್ ಬಂದ್ಬಿಟ್ಟು ಅಕ್ಕಿ ಆಡಿ ಟೈಮ್ ಬಂದ್ಬಿಟ್ಟು ಎಷ್ಟು ಅಂತಂದರೆ 2 ಅವರು 57 ನಿಮಿಷ, ಹತ್ತತ್ರ ಒಂದು 3 ಅವರ್ ಆಡ್ತು, ಓಕೆನಾ. ಸೊ ಎಕ್ಸ್ಪೆಕ್ಟೇಷನ್ ಟೈಮ್ ಅದಿದ್ದಿಲ್ಲ, ಬಟ್ ಆದ್ರೂ ಏನೂ ಮಾಡೋಕ್ಕಾಗಲ್ಲ. ಒಂದ್ಸಲ ಅಕ್ಕಿನ ಆಕಾಶಕ್ಕೆ ಬಿಟ್ಟ ಮೇಲೆ ಅದು ನಮ್ಮದೆಲ್ಲ ಅಂದ್ಕೊಂಡು ನೋಡ್ಕೊಂಡು ಕೂತ್ಕೊಬೇಕಷ್ಟೇ, ಬಿಟ್ಟರೆ ನಾವು ಎಕ್ಸ್ಪೆಕ್ಟೇಷನ್ ಪ್ರಕಾರನೇ ಆಡುತ್ತೆ ಅಂತ ಜಾಸ್ತಿ ಹೋಪ್ ಇಟ್ಕೊಳ್ಳೋಕ್ಕಾಗಲ್ಲ. ಸೊ ಅದೇ ರೀತಿ ಎಷ್ಟೊತ್ತನ ಆಡಲಿ ನಮ್ಮ ಖುಷಿ, ಓಕೆನಾ. ನಮ್ಮ ಅಕ್ಕಿ ಆಡಿ ಫಿನಿಷ್ ಮಾಡಿದೆ. ಸೊ ಆ ವಿಡಿಯೋ ಎಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ, ಓಕೆನಾ. ಅಕ್ಕಿ ಆಡಿದ್ದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತರಕ್ಕೆ ಟ್ರೈ ಮಾಡ್ತೀನಿ. ಆಲ್ಮೋಸ್ಟು ವೀಡಿಯೋ ಎಲ್ಲ ಇದೆ, ತರ್ತೀನಿ, ಓಕೆನಾ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಆದಷ್ಟು ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಹೋಪ್ಫುಲಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಯಾಕಂತಂದರೆ ಫಸ್ಟ್ ಸೀಲು 2.5 3 ಅವರು ಕೂಡ ಒಂದು ಅಕ್ಕಿ ಆ ಟೂರ್ನಮೆಂಟ್ ರೂಲ್ಸ್ ಏನಿದೆ ಅದನ್ನೆಲ್ಲ ಫಾಲೋ ಮಾಡ್ಕೊಂಡು ಆಡೋದು ಸೊ ಏನು ಸಣ್ಣ ವಿಚಾರ ಅಲ್ಲ, ಓಕೆನಾ. ಸೊ ಒಂದು ಅಕ್ಕಿ ಅಷ್ಟೊಂದೆಲ್ಲ ರೂಲ್ಸ್ ಫಾಲೋ ಮಾಡ್ಕೊಂಡು ಆಕಾಶದ ಮೇಲೇ ಒಂದು 3 ಅವರ್ ಗಂಟೆ ಇದೆ ಅಂದರೆ ಅದು ಹೆಮ್ಮೆ ಪಡಬೇಕಾಗಿರೋದೆ. ಅದರಲ್ಲೂ ನಮ್ಮ ಫಸ್ಟ್ ಸೀಲು. ಸೊ ಇನ್ನೊಂದು ನಾವು ಮಾಡಿರೋ ಡ್ಯೂಟಿಗೆ ಅಕ್ಕಿ ಆಡಿರೋದೇ ಜಾಸ್ತಿ ಅಂತ ಅಂದ್ಕೊತೀನಿ ನಾನು, ನನ್ನ ಪ್ರಕಾರ, ಓಕೆನಾ. ಸೊ ಕಾಲೇಜು ಅದು ಇದು ಅಂದ್ಕೊಂಡು ನಾವು ಸ್ವಲ್ಪ ಟೈಮ್ ವೇಸ್ಟ್ ಮಾಡಿಬಿಟ್ವಿ. ಸ್ವಲ್ಪ ಚೆನ್ನಾಗಿ ಡ್ಯೂಟಿ ಮಾಡಿದರೆ ಇನ್ನೂ ಅಕ್ಕಿ ಚೆನ್ನಾಗಿ ಆಡ್ತಾಯಿತ್ತು ಅಂತ ನನ್ನ ಒಪಿನಿಯನು. ಸೊ ಹಾಗೆ ನಮ್ಮದು ಇನ್ನೂ ಒಂದು ಸೀಲ್ ಇದೆ ನೆಕ್ಸ್ಟ್ ತಿಂಗಳಲ್ಲಿ, ಬರೋ ತಿಂಗಳಲ್ಲಿ, ಅದರಲ್ಲಿ ಬೆಟರ್ ಇನ್ನೂ ಚೆನ್ನಾಗಿ ಆಡಿಸ್ಬೋದು ಅಂತ ನನ್ನ ಒಪಿನಿಯನ್ ಐತೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಇದರಿಂದ ವೀಡಿಯೋಸ್ ಬಿಡೋಕ್ಕಾಗ್ತಾ ಇದ್ದಿಲ್ಲ. ಸೊ ಹೆಂಗೆ ಹೆಂಗೆ ಅಕ್ಕಿ ಏನೇನು ಮಾಡ್ತಾ ಇಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸದ್ಯಕ್ಕೆ ನಮ್ಗೆ ಇಲ್ಲೊಂದು 15 ಅಕ್ಕಿಗಳಿದ್ದಾವೆ. ಸೊ 15 ಅಕ್ಕಿ ಎಲ್ಲ ಹೆಲ್ತಿಯಾಗಿದ್ದಾವೆ, ಪರವಾಗಿಲ್ಲ. ಒಂದೊಂದು ದಿವಸ ನೀರು ಮೇವು ಮಿಸ್ ಆಗಿಬಿಡೈತೆ, ಪಾಪ ಎಲ್ಲ ಸಣ್ಣಕ್ಕಾಗ್ಬಿಟ್ಟಿದ್ದಾವೆ. ಇನ್ಮೇಲಿಂದ ಎಲ್ಲದನ್ನು ಕರೆಕ್ಟಾಗಿ ನೋಡ್ಕೊತೀರಿ. ಮತ್ತು ಇನ್ನೊಂದು ಏನು ಅಂತಂದರೆ, ನಾನು ಲಾಸ್ಟ್ ವೀಡಿಯೋದಲ್ಲೂ ಅದ್ರ ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೆ, ನಿಮಗೆ ನೆನಪಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಂತಂದರೆ ಅಕ್ಕಿಗಳೆಲ್ಲ ಎತ್ಬಿಡ್ತೀನಿ ಇಲ್ಲಿಂದ ಅಂತ. ಸೊ ಎತ್ಬಿಟ್ಟು ಒಂದು ರೂಮಲ್ಲಿ ಇಡೋಣ ಅಂತ ಆಲ್ರೆಡಿ ಇದು ಮಾಡ್ಕೊಂಡಿದ್ದೀರಿ. ಸೊ ನೋಡೋಣ, ಆದಷ್ಟು ಬೇಗ ಒಂದು ರೂಮಲ್ಲಿ ಇಡೋಣ. ಎತ್ಬಿಡು ಅಕ್ಕಿನ ಹೋಗು. ರೋಷನ್ ಎತ್ತು, ರೋಷನ್ ಎತ್ತು.
ಸೊ ಇಲ್ಲಿ ನಾಳೆ ನಾಡ್ದಲ್ಲಿ ಹೊಸ ಹೊಸ ಜೊತೆಗಳಾಗ್ತೀನಿ. ಸೊ ಆ ಜೊತೆಗಳು ಯಾವ್ದಾವ್ದು ಮಾಡ್ತೀನಿ ಅಂತ ನಿಮಗೂ ತೋರಿಸ್ಕೊಡ್ತೀನಿ, ಓಕೆನಾ? ಅಂದರೆ ತುಂಬ ದಿವಸ ಆಯಿತು ನಮ್ಮ ಚಾನಲಲ್ಲಿ ಜೊತೆ ಮಾಡಿರೋದು, ನಾನು ತೋರಿಸ್ಕೊಟ್ಟಿಲ್ಲ. ಸೊ ಜೊತೆ ಮಾಡ್ತೀನಿ ನಾಳೆ ನಿಮಗೆ ಒಂದು 3-4 ಜೊತೆ ಮಾಡ್ತೀನಿ. ಸೊ ಅದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ ನಾಳೆ. ನೀವು ನೋಡಿ ಯಾವ್ದಾವ್ದು ಅಕ್ಕಿನ ಜೊತೆ ಮಾಡ್ತೀನಿ ಅಂತ ಹೇಳ್ತೀನಿ. ಇದು ರೋಷನ್ಗೆ ಒಂದು ಜೊತೆ ಮಾಡ್ತೀನಿ, ಮತ್ತು ಇಲ್ಲೊಂದು ರೇಗ್ದಾರ್ ಕಾಣಿಸ್ತಾ ಇರ್ಬೋದು, ಇದೆರಡು ಜೊತೆ ಮಾಡಬೇಕು. ಮತ್ತು ಇಲ್ಲೊಂದು ರೇಗ್ದಾರ್ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಆ ರೇಗ್ದಾರ್ ಕೂಡ ಜೊತೆ ಮಾಡ್ತೀನಿ. ನೋಡಿ ಯಾವ್ದಾವ್ದು ಜೊತೆ ಮಾಡ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಇದಿಷ್ಟು ಮೊನ್ನೆ ನಿನ್ನೆಯಿಂದ ಇದ್ದು, ಅಂದರೆ ಒಂದು 14 ದಿವಸದಿಂದ ಈ ರೀಸನ್ಗೋಸ್ಕರ ನಮ್ಮ ಕೈಲೇ ವೀಡಿಯೋ ಬಿಡೋಕೆ ಆಗ್ತಾಯಿದ್ದಿಲ್ಲ. ಸೊ ಇನ್ಮೇಲಿಂದ ಆಲ್ಮೋಸ್ಟ್ ನಿಮಗೆ ರೆಗ್ಯುಲರ್ ವೀಡಿಯೋಗಳು ಸಿಗುತ್ತೆ. ಮತ್ತು ಫೋನು ಹೊಡೆದೋಯ್ತು, ಸೊ ಫೋನಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ಈ ಕ್ಯಾಮ್ರಾನೇ ನಂಬ್ಕೊಂಡಿದ್ದೀನಿ, ಇನ್ನು ಇದರಲ್ಲೇ ವೀಡಿಯೋ ಮಾಡ್ಕೊಂಡು ಹೋಗಬೇಕು. ವ್ಯೂಸು, ರೆವೆನ್ಯೂಸು, ಇನ್ನೊಂದು ವಾಚ್ ಟೈಮು ಎಲ್ಲ ಫುಲ್ಲು ಡೌನ್ ಆಗಿಬಿಡೋದು ನಮ್ಮ ಚಾನಲ್ದು, ನಿಮಗೇನೂ ಇರೋಲ್ಲ. ಸೊ ಫುಲ್ ಡೌನ್ ಆಗಿಬಿಡೈತೆ, ಎಲ್ಲ ನಿಮ್ಮ ಕೈಯಲ್ಲಿ ಐತೆ. 14 ದಿವಸ ಕಷ್ಟಪಟ್ಟಿದ್ದು ಸೀಲ್ ಬಿಡೋಕ್ಕೋಸ್ಕರ. ಇಲ್ಲಾಂತಂದರೆ ಯಾವುದೋ ವೀಡಿಯೋಗಳು ನಾನು ಮಾಡ್ಕೊಂಡು ಬಿಡ್ಬೋದಿತ್ತು, ಬಟ್ ಬೇಡ, ಸೀಲ್ ಇದೆ ಅದನ್ನ ನೋಡ್ಕೊಳ್ಳೋಣ ಫಸ್ಟು ಅಂತ ನಾನು ಆ ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ ಕೊಡೋಕ್ಕೋಗಿ ಈ ಥರ ಆಯಿತು. ಸೊ ಎಲ್ಲ ಡೌನಲ್ಲಿ ನಡೀತೈತೆ ಚಾನಲ್ಲು. ಸೊ ಆದಷ್ಟು ಹೆಲ್ಪ್ ಮಾಡಿ, ಚಾನಲ್ನ ಜಾಸ್ತಿ ವಿಸಿಟ್ ಮಾಡಿ, ಎಲ್ಲ ವೀಡಿಯೋಗಳ್ನು ನೋಡಿರಿ. ಸೊ ಇನ್ಮೇಲಿಂದ ಬೆಲ್ ನೋಟಿಫಿಕೇಷನ್ ಆಲ್ಗೆ ಸೆಟ್ ಮಾಡ್ಕೊಳ್ರಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ಫಸ್ಟಲ್ಲೇ ಬರಲಿ ನೋಟಿಫಿಕೇಷನಲ್ಲಿ ಅಂತ ಕೇಳ್ಕೊತ ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ವಾ ಗೈಸ್, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಅಂತ ಕೇಳ್ಕೊತ ಟೇಕ್ ಕೇರ್ ಗೈಸ್, ಬಾಯ್.